ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೇಂದ್ರ ಸರ್ಕಾರ 2024ರ ಫಸಲ್ ಭೀಮ್ ಯೋಜನೆಯ ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ಈ ಫಸಲ್ ಭೀಮ್ ಯೋಜನೆ ಅಂದರೆ ಏನು, ಫಸಲ್ ಭೀಮ್ ಯೋಜನೆಯಿಂದ ರೈತರಿಗೆ ಏನೆಲ್ಲ ಅನುಕೂಲ, ಹಾಗೆ ಇದರಿಂದ ನಾವು ಯಾವ ರೀತಿ ಬೆಳೆ ನಷ್ಟವನ್ನು ಪಡೆಯಬಹುದು, ಹಾಗೆ 2024ರಲ್ಲಿ ಯಾರೆಲ್ಲ ಈ ಫಸಲ್ ಭೀಮ್ ಯೋಜನೆಯ ಬೆಳೆ ನಷ್ಟ ಪರಿಹಾರವನ್ನು ಯಾರೆಲ್ಲ ಪಡಿಬೋದು ಅನ್ನೋದನ್ನು ಯಾವ ರೀತಿ ನಾವು ತಿಳ್ಕೊಳ್ಳೋದು ಅನ್ನೋದು ಸಹ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಿಮ್ಮ ಹೆಸರು ಇದೆ ಇಲ್ಲೋ ಅನ್ನೋದನ್ನು ತಿಳ್ಕೊಳ್ಳೋಕೆ ಅಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಯಾವ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮದು 2024ರ ಫಸಲ್ ಭೀಮ್ ಯೋಜನೆಯಲ್ಲಿ ಯಾವ ರೀತಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ನಾನು ಯಾವ ರೀತಿ ತಿಳ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲು ಈ ಫಸಲ್ ಭೀಮ್ ಯೋಜನೆ ಅಂದರೆ ಏನಂತ ತಿಳಿಸ್ಕೊಡ್ತೀನಿ. ದೇಶಾದ್ಯಂತ ರೈತರು ಹಲವಾರು ಬೆಳೆಗಳನ್ನು ಬೆಳೀತಾ ಇರ್ತಾರೆ. ಕೆಲವೊಂದು ಸಲ ಅದರಿಂದ ಲಾಸನ್ನು ಅನುಭವಿಸ್ತಾ ಇರ್ತಾರೆ. ಅಂದರೆ ಈ ಪ್ರಕೃತಿ ಕಾರಣಗಳಿಂದ ಆಗಿರ್ಬೋದು ಅಥವಾ ಇನ್ಯಾವುದೇ ಕಾರಣಗಳಿಂದ ಅನೇಕ ರೀತಿಯಲ್ಲಿ ಲಾಸನ್ನು ಅನುಭವಿಸ್ತಿರ್ತಾರೆ. ಅಂಥ ರೈತರಿಗೆ ತೊಂದರೆ ಆಗಬಾರ್ದು, ಆ ಬೆಳೆ ನಷ್ಟದಿಂದಾಗಿ ಯಾವುದೇ ರೀತಿಯ ಹಾನಿ ಆಗಬಾರ್ದು ಅಂತಂದು ಕೇಂದ್ರ ಸರ್ಕಾರ ಇದಕ್ಕೆ ಫಸಲ್ ಭೀಮ್ ಯೋಜನೆ ಅಡಿಯಲ್ಲಿ ಬೆಳೆ ನಷ್ಟ ಮತ್ತು ಬೆಳೆ ಹಾನಿಯಿಂದಾಗುವಂಥ ನಷ್ಟವನ್ನು ಭರಿಸಲು ಕೇಂದ್ರ ಸರ್ಕಾರ ಇದಕ್ಕೆ ಒಂದು ಯೋಜನೆಯನ್ನು ಆರಂಭ ಮಾಡುತ್ತೆ. ಅದೇ ಫಸಲ್ ಭೀಮ್ ಯೋಜನೆ. ಅಂದರೆ ನೀವು ಬೆಳೆದಂಥ ಬೆಳೆಯಿಂದ ಏನಾದರೂ ನಷ್ಟ ಆಯಿತು ಅಥವಾ ಬೆಳೆ ಹಾನಿ ಆಯಿತು ಅಂದರೆ ಅದಕ್ಕೆ ನೀವು ಪರಿಹಾರ ಪಡೆಯಬೇಕಂದ್ರೆ ಬೆಳೆ ವಿಮೆಯನ್ನು ಮಾಡಿಸ್ಬೇಕಾಗತ್ತೆ. ಈ ಬೆಳೆ ವಿಮೆಯನ್ನು ಯಾರೆಲ್ಲ ಮಾಡಿಸಿರ್ತಾರೋ ಅಂಥವರಿಗೆ ನೀವು ಬೆಳೆ ವಿಮೆಯ ಪರಿಹಾರವನ್ನು ಪಡೆಯಬಹುದಾಗಿರುತ್ತೆ. ಹವಾಮಾನ ಏರಿಳಿತಗಳಿಂದ ಅಥವಾ ಮಳೆಯ ಸಮಸ್ಯೆಯಿಂದ ದೇಶಾದ್ಯಂತ ರೈತರು ಹಲವಾರು ತೊಂದರೆಯನ್ನು ಅನುಭವಿಸ್ತಿದ್ದಾರೆ. 2023ರ ಫಸಲ್ ಭೀಮ್ ಯೋಜನೆ ಅಡಿಯಲ್ಲಿ ರೈತರು ತಮ್ಮ ಬೆಳೆ ವಿಮೆಯನ್ನು ಮಾಡಿಸಿ ಈ ಸಮಸ್ಯೆಯಿಂದ ಪಾರಾಗಿದ್ದಾರೆ. ಹಾಗೆ 2024ರಲ್ಲೂ ಸಹ ಬೆಳೆ ವಿಮೆ ಪಾವತಿಗಾಗಿ ಕೇಂದ್ರ ಸರ್ಕಾರ ತಮ್ಮ ಬಜೆಟ್ನಲ್ಲಿ 13,625 ಕೋಟಿ ರೂಪಾಯಿ ಬೆಳೆ ವಿಮೆಯನ್ನು ಮೀಸಲಿಟ್ಟಿದೆ. ಈ ಬೆಳೆ ವಿಮೆ ಮೀಸಲನ್ನು ಈ ಫಸಲ್ ಭೀಮ್ ಯೋಜನೆ ಅಡಿಯಲ್ಲಿ ಸುಮಾರು 4 ಕೋಟಿಗಳಿಗಿಂತ ಅಧಿಕ ರೈತರು ಈ ವಿಮೆಯನ್ನು ಮಾಡಿಸಿದ್ದಾರೆ. ಈ ಯೋಜನೆಯಡಿ ಬೆಳೆ ನಷ್ಟವಾದ ರೈತರಿಗೆ ನೇರವಾಗಿ ಬೆಳೆ ವಿಮೆಯ ಮೂಲಕ ಹಣವನ್ನು ಪಾವತಿಸಲಾಗುತ್ತೆ. ಈ ಪಟ್ಟಿಯಲ್ಲಿ 2023ರಲ್ಲಿ ಯಾರು ಬೆಳೆ ಹಾನಿಗೊಂಡ ವಿಮೆಯನ್ನು ಮಾಡಿಸಿದ್ದಾರೆ ಅವರ ಹೆಸರನ್ನು ಈ ಪಟ್ಟಿಯಲ್ಲಿ ನೋಡಬಹುದಾಗಿರುತ್ತೆ. ಈ ಪಟ್ಟಿಯಲ್ಲಿರುವಂಥ ಎಲ್ಲ ರೈತರಿಗೂ ಸಹ ತಮ್ಮ ಖಾತೆಗೆ ಹಣವನ್ನು ಜಮೆ ಮಾಡಲಾಗುತ್ತೆ. ಯಾರೆಲ್ಲ ಫಸಲ್ ಭೀಮ್ ಯೋಜನೆಯ ವಿಮೆಯನ್ನು ಮಾಡಿಸಿರ್ತಾರೋ ಸಂಪೂರ್ಣವಾಗಿ ಯಶಸ್ವಿಗೊಂಡಂಥ ರೈತರಿಗೆ ಮಾತ್ರ ಇಲ್ಲಿ ಬೆಳೆ ನಷ್ಟವನ್ನು ನೀಡಲಾಗುತ್ತೆ. ಈಗ ಈ ಪಟ್ಟಿಯಲ್ಲಿ ಫಸಲ್ ಭೀಮ್ ಯೋಜನೆ ಪಟ್ಟಿಯಲ್ಲಿ ನಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನು ಯಾವ ರೀತಿ ತಿಳ್ಕೊಳ್ಳೋದು ನೀವು ಅಂತ ತಿಳಿಸ್ಕೊಡ್ತೀನಿ. ಮೊಬೈಲಲ್ಲೇ ನೀವು ಮನೆಯಲ್ಲೇ ಕುತ್ಕೊಂಡು ತಿಳ್ಕೊಳ್ಬೋದಾಗಿರುತ್ತೆ. ಬನ್ನಿ ಈಗ ಯಾವ ರೀತಿ ತಿಳ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ನೀವು ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಫಸಲ್ ಭೀಮ್ ಯೋಜನೆಯ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಆ ಪೇಜ್ ಓಪನ್ ಆಗುತ್ತೆ. ಅದಾದ ನಂತರ ನೀವು ಫಸಲ್ ಭೀಮ್ ಯೋಜನೆಯ ಅಲ್ಲಿ ನಿಮಗೆ ಮೇನ್ ಪೇಜ್ ಓಪನ್ ಆಗುತ್ತೆ. ಮೇನ್ ಪೇಜ್ ಓಪನ್ ಆಗಿದ ಮೇಲೆ ನಿಮಗೆ ಅಪ್ಲಿಕೇಶನ್ ಸ್ಥಿತಿ ಎಂಬ ಒಂದು ಬಟನ್ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ ನಂತರ ನೀವು ಚೆಕ್ ಅಪ್ಲಿಕೇಶನ್ ಸ್ಥಿತಿ ಅಂತ ಕಾಣಿಸುತ್ತೆ. ಅಲ್ಲಿ ನೀವು ಬೆಳೆ ವಿಮೆ ರಸೀದಿಯ ಸಂಖ್ಯೆಯನ್ನು ಹಾಕಬೇಕಾಗುತ್ತೆ. ನೀವು ಬೆಳೆ ವಿಮೆ ಮಾಡಿಸಿರ್ತೀರಿ, ಅದರ ರಸೀದಿ ಸಂಖ್ಯೆಯನ್ನು ಹಾಕಿ ಅಲ್ಲಿ ಕಾಣುವಂತಹ ಕ್ಯಾಪ್ಚರ್ ಕೋಡನ್ನು ಹಾಕಿ ನೀವು ಸ್ಥಿತಿಯನ್ನು ಪರಿಶೀಲಿಸಿ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಲೀಸ್ಟ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೊಳ್ಬೋದಾಗಿರುತ್ತೆ. ಆ ಪಟ್ಟಿಯಲ್ಲಿ ನಿಮ್ಮದೇನಾದರೂ ಹೆಸರಿತ್ತಂದರೆ ನಿಮಗೆ ಈ ಫಸಲ್ ಭೀಮ್ ಯೋಜನೆಯ ಬೆಳೆ ನಷ್ಟವನ್ನು ನೀವು ಪಡೆಯಬಹುದಾಗಿರುತ್ತೆ. ಅಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ನೀವು ಈ ಫಸಲ್ ಭೀಮ್ ಯೋಜನೆಯ ಹಣವನ್ನು ನೀವು ಪಡೆಯೋಕ್ಕಾಗಲ್ಲ. ನೀವು ಮತ್ತೆ ನೆಕ್ಸ್ಟ್ ಫಸಲ್ ಭೀಮ್ ಯೋಜನೆಯ ವಿಮೆ ಯಾವಾಗ ಬಿಡ್ತಾರೋ ಆವಾಗ ನೀವು ಮತ್ತೆ ಇದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ, ಫಸಲ್ ಭೀಮ್ ಯೋಜನೆಯ ಪಟ್ಟಿಯನ್ನು ನಾವು ಯಾವ ರೀತಿ ನೋಡೋದು ಅಂತ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿ ಆಗ್ತೀನಿ. Thank you for watching.